ಅವನು ಏನೂ ಹೇಳಿಲ್ಲ ಕಣಪ್ಪ ಇವತ್ತು, ಕಟ್ ಮಾಡಪ್ಪ. ಇನ್ನೊಂದು ಹೇಳ್ಕೊಂತೀನಿ ಅಷ್ಟೆ. ವಾಸ್ತುಶಾಸ್ತ್ರದಲ್ಲಿ ಏಳು ಕುದುರೆಗಳಿರುವ ಚಿತ್ರಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಆದ್ದರಿಂದ ವಾಸ್ತು ಪ್ರಕಾರ ಏಳು ಕುದುರೆ ಫೋಟೋವನ್ನು ಯಾವ ದಿಕ್ಕಿನಲ್ಲಿ ಇಡೋದ್ರಿಂದ ನಿಮಗೆ ಯಾವ ಯಾವ ಅದೃಷ್ಟ ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಜನರು ಮನೆ ನಿರ್ಮಾಣಕ್ಕೆ ಮಾತ್ರ ಅಲ್ಲದೆ ಮನೆಯನ್ನು ಅಲಂಕರಿಸೋದಕ್ಕೂ ವಾಸ್ತು ನಿಯಮಗಳನ್ನು ಅನುಸರಿಸ್ತಾರೆ. ಏಕೆಂದರೆ ಈ ವಾಸ್ತು ನಿಯಮಗಳಿಂದ ಮನೆಯ ವಾಸ್ತುದೋಷವನ್ನು ದೂರ ಮಾಡಬಹುದು. ಸಾಮಾನ್ಯವಾಗಿ ಮನೆಯಲ್ಲಿ ಧನ, ಸಂಪತ್ತು ಮತ್ತು ಅದೃಷ್ಟವನ್ನು ಹೆಚ್ಚಿಸಲು ಏಳು ಕುದುರೆ ಫೋಟೋವನ್ನು ಇಡಲಾಗುತ್ತದೆ. ಆದರೆ ಇದನ್ನು ವಾಸ್ತು ಪ್ರಕಾರ ಸರಿಯಾದ ದಿಕ್ಕಿನಲ್ಲಿ ಇಟ್ಟರೆ ಮಾತ್ರನೇ ನಿಮಗೆ ಶುಭಗಳ ಪ್ರಾಪ್ತಿಯಾಗುತ್ತೆ. ಇಲ್ಲದಿದ್ದರೆ ದುರಾದೃಷ್ಟ ಎದುರಾಗಬಹುದು. ಏಳು ಕುದುರೆ ಫೋಟೋದಲ್ಲಿ ಉದಯಿಸುತ್ತಿರುವ ಸೂರ್ಯ, ಸ್ಪಷ್ಟವಾದ ಆಕಾಶ ಮತ್ತು ಸ್ವಲ್ಪ ಹಸಿರು ಇದ್ದರೆ ಅಂತಹ ಫೋಟೋವನ್ನು ಪೂರ್ವ ದಿಕ್ಕಿನಲ್ಲಿ ಇಡಿಸಬೇಕು. ಯಾಕೆಂದರೆ ಈ ದಿಕ್ಕು ಗಾಳಿಯ ಅಂಶವನ್ನು ಪ್ರತಿಬಿಂಬಿಸುತ್ತೆ. ಪೂರ್ವ ದಿಕ್ಕಿನಲ್ಲಿ ಈ ಫೋಟೋ ಇಡೋದ್ರಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿ ಸಾಧಿಸಬಹುದು, ನಿಮ್ಮ ಅಪೂರ್ಣ ಕೆಲಸಗಳು ಪೂರ್ಣಗೊಳ್ಳಬಹುದು ಮತ್ತು ನಿಮ್ಮ ಸಾಮಾಜಿಕ ಜೀವನವೂ ಉತ್ತಮವಾಗಿರ್ಬೋದು. ಹಾಗೆ ಉತ್ತರ ದಿಕ್ಕಿನಲ್ಲಿ ಯಾವ ಫೋಟೋವನ್ನು ಇಡಬೇಕು ಅಂದರೆ, ನಿಮ್ಮ ಏಳು ಕುದುರೆಯ ಫೋಟೋದಲ್ಲಿ ಕುದುರೆಯ ಬಣ್ಣ ಬಿಳಿಯಾಗಿದ್ದು ಅದರ ಹಿನ್ನೆಲೆಯಲ್ಲಿ ಸಮುದ್ರ ಅಥವಾ ನೀರು ಇದ್ದರೆ ಅದು ಜಲತತ್ವವನ್ನು ಪ್ರತಿನಿಧಿಸುತ್ತೆ. ಈ ಫೋಟೋವನ್ನು ನೀವು ಉತ್ತರ ದಿಕ್ಕಿನಲ್ಲಿ ಇರಿಸಬೇಕು. ಇದು ನಿಮ್ಮ ಮನೆಯಲ್ಲಿ ಸಂಪತ್ತನ್ನು ಹೆಚ್ಚಿಸೋದ್ರಿಂದ ಸಮೃದ್ಧಿಯನ್ನು ಹೆಚ್ಚು ಮಾಡುತ್ತೆ. ಇನ್ನು ನಿಮ್ಮ ಬಳಿ ಇರುವ ಏಳು ಕುದುರೆಯ ಫೋಟೋದ ಹಿನ್ನೆಲೆಯಲ್ಲಿ ಬಣ್ಣ ಕೆಂಪು ಅಥವಾ ಹಿತ್ತಳೆ ಬಣ್ಣದಲ್ಲಿದ್ದರೆ ನೀವು ಆ ಕುದುರೆಗಳ ಫೋಟೋವನ್ನು ನೀವು ಆ ಫೋಟೋವನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡಬೇಕಾಗುತ್ತೆ. ಏಕೆಂದರೆ ಇದು ಅಗ್ನಿಯ ತತ್ವವನ್ನು ಪ್ರತಿನಿಧಿಸುತ್ತೆ. ಈ ದಿಕ್ಕಿನಲ್ಲಿ ಕುದುರೆ ಫೋಟೋವನ್ನು ಇಡೋದ್ರಿಂದ ನೀವು ಉತ್ತಮವಾದ ಯಶಸ್ಸನ್ನು, ಖ್ಯಾತಿಯನ್ನು ಪಡಿತೀರಾ. ನಂತರ ಪಶ್ಚಿಮ ದಿಕ್ಕಿನಲ್ಲಿ ಯಾವ ತರಹದ ಫೋಟೋವನ್ನು ಇಡಬೇಕು ಅಂತ ಹೇಳೋಕ್ಕೋದ್ರೆ, ನಿಮ್ಮ ಏಳು ಕುದುರೆ ಫೋಟೋದಲ್ಲಿ ಕುದುರೆ ಮತ್ತು ಬಣ್ಣದ ಹಿನ್ನೆಲೆ ಬಿಳಿಯಾಗಿದ್ದರೆ ಇದನ್ನು ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಇರಿಸಬೇಕು. ಇದು ಆಕಾಶ ತತ್ವವನ್ನು ಪ್ರತಿನಿಧಿಸುತ್ತೆ. ಮನೆಯ ಈ ದಿಕ್ಕಿನಲ್ಲಿ ಏಳು ಕುದುರೆ ಫೋಟೋವನ್ನು ಇಡೋದ್ರಿಂದ ನಿಮ್ಮ ಕೆಲಸದಲ್ಲಿ ಸಾಕಷ್ಟು ಪ್ರಗತಿಯನ್ನು ಕಾಣಬಹುದು. ಇನ್ನು ನೈಋತ್ಯ ದಿಕ್ಕು, ನಿಮ್ಮ ಬಳಿ ಇರುವ ಏಳು ಕುದುರೆಯ ಫೋಟೋದ ಹಿನ್ನೆಲೆಯಲ್ಲಿ ಹಳದಿ ಬಣ್ಣ, ಮಣ್ಣು, ನೆಲ ಅಥವಾ ಮರುಭೂಮಿ ಈ ಥರ ಚಿತ್ರ ಇದ್ದರೆ ಅದನ್ನು ನೈಋತ್ಯ ದಿಕ್ಕಿನಲ್ಲಿ ಇರಿಸಿ. ಏಕೆಂದರೆ ಅದು ಪೃಥ್ವಿಯ ತತ್ವವನ್ನು ಪ್ರತಿನಿಧಿಸುತ್ತೆ. ಮನೆಯ ಈ ದಿಕ್ಕಿನಲ್ಲಿ ಏಳು ಕುದುರೆ ಫೋಟೋವನ್ನು ಇಡೋದ್ರಿಂದ ನೀವು ನಿಮ್ಮ ಕೆಲಸವನ್ನು ಜವಾಬ್ದಾರಿಯುತವಾಗಿ, ಪ್ರಾಮಾಣಿಕವಾಗಿ ಪೂರ್ಣಗೊಳಿಸ್ಕೊಳ್ಬೋದು. ಹೀಗೆ ಕುದುರೆ ಫೋಟೋವನ್ನು ಇಟ್ಕೊಂಡ್ರೆ ಸಾಲದು, ನಮಗೆ ಯಾವ ಬಣ್ಣದ ಫೋಟೋವನ್ನು ಯಾವ ದಿಕ್ಕಿನಲ್ಲಿ ಇಟ್ಟರೆ ಶುಭವಾಗುತ್ತೆ ಅಂತ ತಿಳಿದು ಅದೇ ರೀತಿ ನಾವು ಫೋಟೋವನ್ನು ಇಟ್ಟರೆ ಖಂಡಿತ ನಮಗೆ ಒಳ್ಳೆಯ ಫಲಗಳೇ ಸಿಗುತ್ತೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.